ಯಾವ್ದಾಗುತ್ತೆ ಅದ್ರ ಮೇಲೆ ಸೀರೆ ಡಿಪೆಂಡ್, ಯಾಕಂದ್ರೆ ಯಾವ್ದು ಆಗ್ತಿಲ್ಲ ನನಗೆ.
ಮುಂದೇನು ಮಾಡ್ತೀವೇನೋ.
ಹೆಂಗ್ ನೋಡ್ತಿದ್ದಾರೆ ನೋಡಮ್ಮ ಇಲ್ಲಿ ನನ್ಗೆ.
ಪಾಪದಂತರ.
ಹ್ಞೂ.
ಈಗ ಸ್ವಲ್ಪ ಹಂಗೆ ಹಾಕು ಒಂದ್ ಸ್ವಲ್ಪ.
ಹೋಗ್ತಾ ಇದೀವಿ, ನಡೀರಿ ನಡೀರಿ.
ಹ್ಞೂ.
Hi, hello, good morning. ಇವತ್ತು ನಾನು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬೆಳಗ್ಗಿನ ಶುಭಾಷಿತ ಏನು ಅಂದರೆ, ಎತ್ತ ಕರುಳು ಒತ್ತ ಹೆಗಲು ಇವೆರಡೂ ಖುಷಿಯಾಗಿದ್ದರೆ ಜಗತ್ತನ್ನೇ ಖುಷಿಯಾಗಿ ಇಟ್ಟಂತೆ. Hi, welcome back to my YouTube channel at Sush_Akshay. So ಇವತ್ತು ನನ್ನ ವ್ಲಾಗ್ನ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ಹಿಂದಿನ ವೀಡಿಯೋದಲ್ಲೇ ನೀವೆಲ್ಲ ನೋಡಿರ್ತೀರಾ, ಹೇಳಿತ್ತಲ್ಲ ನಮ್ಮ ಪಾಪುಗೆ ಇವತ್ತು ಕಿವಿ ಚುಚ್ಚಿಸೋ ಶಾಸ್ತ್ರ ಇದೆ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ 6, ಅವನಂತೂ 5 ಗಂಟೆಗೆ ಎದ್ದ. ಅವನ ಜೊತೆನೇ ಕಿವಿ ಚುಚ್ಚಿಸೋ ಖುಷಿಗೆ ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟ ಅವ್ನ ಪಾಪ, ಅವನಿಗೆ ಗೊತ್ತಿಲ್ಲ.
ಕಿವಿ ಚುಚ್ಚು ಖುಷಿಗೆ.
ನಾನು ಅವನ ಜೊತೆನೇ ಎದ್ದೆ. ಸೊ ಇವಾಗ ಅವನಿಗೆ ಬೆಳಗ್ಗೆನೇ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟೆ. ಯಾಕೆಂದರೆ ಅವ್ನು ಮಲ್ಕೊಂಡ್ರೆ ನಾನು ಆರಾಮಾಗಿ ಕೆಲಸ ಮಾಡ್ಕೋಬೋದಲ್ಲ. ಸೊ ಹಾಗಾಗಿ ಅವನು ಸ್ನಾನ ಮಾಡಿ ಮಲ್ಕೊಂಡಾಯಿತು. ಈಗ ನಾವು ರೆಡಿ ಆಗೋದೊಂದು ಬಾಕಿ ಇದೆ. ಸೊ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ, ಹೇಗೆಲ್ಲ ಇರ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬನ್ನಿ. ಒಬ್ಬರು ಅಜ್ಜಿ ಕಾಫಿ ಕುಡಿತಿದ್ದಾರೆ ಸ್ನಾನ ಮಾಡಿಸಿ ಪಾಪುಗೆ. ಇನ್ನೊಬ್ರು ಅಜ್ಜಿ ಸೀರೆ ನೋಡ್ತಿದ್ದಾರೆ. ಯಾರ್ದದು ಸೀರೆ? ನನಗೆ ತಂದಿರೋದಂತೆ ಮಡ್ಲಕ್ಕಿ ಹಾಕೋಕ್ಕೆ. ಸೊ ನಮ್ಮ ಪಾಪು ಮಕ್ಕೊಂಡಿದ್ದಾನೆ, ಅವರಪ್ಪ ಇನ್ನೂ ಎದ್ದಿಲ್ಲ. ಸೊ ಇವಾಗ ನಾವೆಲ್ಲ ರೆಡಿಯಾಗಿ ತಿಂಡಿಗೆ ಬಿಸಿಬೇಳೆಭಾತ್ ಮಾಡ್ತಿದ್ದಾರೆ.
ರನ್ನಿಂಗ್ ಕಿ ಸಪ್ರೇಟ್.
ಸೊ ತಿಂಡಿ ಎಲ್ಲ ತಿಂದು ಮತ್ತೆ ನಾನು ರೆಡಿ ಆಗಬೇಕು. ಅವ್ನು ಎದ್ದೇಳೋಷ್ಟೊತ್ತಿಗೆ ಇವೆಲ್ಲ ಆಗಬೇಕು. 1 ಅವರ್ ಅಷ್ಟೇ ನನಗೆ ಟೈಮ್ ಇರೋದು. ಸೊ ಮತ್ತೆ ನಾನು ರೆಡಿ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ನಂದು ಸ್ನಾನ ಕೂಡ ಆಯಿತು. ಪಾಪು ಇನ್ನೂ ಮಲಗಿದ್ದಾನೆ. ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಪೂಜೆ ಎಲ್ಲ ಮಾಡಿ, ಒಂದು ಸ್ವಲ್ಪ ಅದೇ ನೆನೆ ಕಿವಿದೆಲ್ಲ ತೊಗೊಂಡು ಬಂದಿದ್ವಲ್ಲ, ಅದೆಲ್ಲ ಹಾಲಲ್ಲಿ ತೊಳೆದು ಪೂಜೆ ಮಾಡಬೇಕು. ಸೊ ಅದೆಲ್ಲ ಆದಮೇಲೆ ತಿಂಡಿ ತಿಂದು ಪಾಪುಗೆ ರೆಡಿ ಮಾಡಬೇಕು. ಎಲ್ಲ ಇನ್ನೂ ಸ್ನಾನ ಮಾಡ್ತಾ ಇದ್ದಾರೆ. ನಮ್ಮ ಮನೆಯವ್ರು ಇನ್ನೂ ಮಾಡಿಲ್ಲ, ಅಂಗಡಿ ಓಪನ್ ಮಾಡ್ತಿದ್ದಾರೆ. ಅಷ್ಟೊತ್ತಿಗೆ ನಂದೆಲ್ಲ ಕೆಲಸ ಆಯಿತು. ಸೊ ಈಗ ಪೂಜೆ ಒಂದು ಮಾಡಿ, ಇದು ಪಾಪುದು ಅದೇ ನೆನೆ ಕಿವಿ ತಂದ್ವಲ್ಲ, ಅದನ್ನು ಒಂದ್ಸಲ ಹಾಲಲ್ಲಿ ಇಟ್ಟು ಪೂಜೆ ಮಾಡಬೇಕು. ಏನೇ ತಂದ್ರು ಅಷ್ಟೇ ಚಿನ್ನ, ಒಂದ್ಸಲ ಹಾಲಲ್ಲಿ ತೊಳೆದು ಪೂಜೆ ಮಾಡಬೇಕು. ಮಮ್ಮಿ ಕರೀರಿ ಒಂದ್ ಸ್ವಲ್ಪ,
ಏಕೆ?
ಒಂದ್ ಸ್ವಲ್ಪ ಡೌಟ್ ಇದೆ.
ಏನು?
ಅಮ್ಮ, ಅದು ತೆಗಿಬೇಕಾ ಬೇಡವಾ ಹಾಲಲ್ಲಿರೋದು?
ಅದರಲ್ಲೇ ಇರಲಿ.
ಓಲೆ ಮುರ
ಅದರಲ್ಲೇ ಇರಲಿ.
ಅದ್ರಲ್ಲೇ ಇರ್ಬೇಕಾ?
ನನ್ನ ಗಂಡ ಇನ್ನೂ ಸ್ನಾನ ಮಾಡಿಲ್ಲ. ಬೆಳಗ್ಗೆ ನಾನು ನನ್ನ ಮಗ 6 ಗಂಟೆಗೆ ಎದ್ದಿದ್ದೀವಿ. ಒಂದ್ ಸ್ವಲ್ಪ ಆದ್ರೂ ಜವಾಬ್ದಾರಿ ಇದೆಯಾ ಇಬ್ರಿಗಾದ್ರು? ಅಲ್ಲ, ಒಬ್ರಿಗಾದ್ರು. ನನ್ಗೂ ನನ್ನ ಮಗಂಗೆ ಎಷ್ಟು ಜವಾಬ್ದಾರಿ ಇದೆ ನೋಡ್ರಿ. ಸೊ ನಂದೆಲ್ಲ ಕೆಲಸ ಆದರೂ ಇವ್ರದ್ದು ಮಾತ್ರ ಏನೂ ಆಗಿಲ್ಲ. ಲೇಟಾಗಿ ಎದ್ದು ಸೋಂಬೇರಿ ಥರ ಕೂತಿದ್ದಾರೆ. ನಂದು ಪೂಜೆ ಕೂಡ ಆಯಿತು, ಎಲ್ಲ ಕೆಲಸ ಆಯಿತು. ಒಳಗಡೆ ತಿಂಡಿ ಆಯಿತಾ ನೋಡ್ಕೊಂಬರೋಣ.
ಅದು ಹೊಡಿಬೇಡ, ಇನ್ನೊಂದು ಕಟ್ಟಿರೋದು.
ಓಪನ್ ಮಾಡಮ್ಮ, ನೋಡೋಣ ಹೆಂಗಾಗಿದೆ.
ಈಗ ಅಲ್ಲಿ ಬಿಳಿ ಕವರಲ್ಲಿ
ಹಾಂ, ಕರೆಕ್ಟಾಗಿದೆ.
ಅದು ಗಂಟೆ ಹಾಕಿರೋದು
ಏ ಬಾ.
ಇಲ್ಲ ಇಲ್ಲ, ಹಂಗೆ ಇರಬೇಕು.
ಅಲ್ಲಮ್ಮ.
ಇಲ್ಲ, ಮುದ್ದೆ ಥರ ಆಗುತ್ತೆ. ಈ ಥರ ಉಡಿ ಉಡಿ ಇರಬೇಕು ನನಗೆ.
ಪಲಾವ್ ಸಾಕು.
ನಾನು ಮಾಡ್ಕೊಡ್ತೀನಿ ಬಾ, ನಾನು ಮಾಡ್ತೀನಿ ಬಾ.
ನಯ್ಯ ಆತ ಪಾನಿ ನಕ್ಕ ಇವತ್ತು
ಸ್ವಲ್ಪ ಉಪ್ಪು ಕಮ್ಮಿ ಆಯ್ತಾ?
ನೋಡ, ಪಾನಿಗಿನಿಗೆ ಹಾಲು ನೋಡ್ಲಕ್ಕ ಗಾಲಕ್ಕ ಅಜ್ಜ ನೀರು ತೆಗೆದು ಪಾನಿ.
ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇಬ್ಬಿಬ್ರು ಅಜ್ಜಿದಿದ್ದಾರೆ, ಆದ್ರೂ ನನ್ನ ಕೈಲಿ ಅಡುಗೆ ಮಾಡಿಸ್ತಿದ್ದಾರೆ.
ಅವು ಒಗ್ಗರಣೆ ಹಾಕಿದ್ರೇನೆ ಚೆನ್ನಾಗಿರುತ್ತೆ ಅಂತ ಅದಕ್ಕೆ.
ಅದೇ ಅದೇ ಕರೆಕ್ಟ್ ಅದು.
ಏ ಬುರ್ಕಿ ಗಟ್ಲೆ ದಿಸ್ತು ಬುರ್ಕಿ ಗಾಲಾಗ ಫಸ್ಟ್ ಸೊ.
ಏಮ ಬುರ್ಕಿಗಟ್ಲ ಟೇಸ್ಟ್ ಸುಡ್ತು.
ಹ್ಮ್. ಹ್ಮ್.
ಪಪ್ಪನ್ ತೋರ್ಸು. ನಮ್ಮಪ್ಪ ರೆಡಿ ಆಗೋಯ್ತು.
ಹ್ಮ್.
ಕಟ್ಟಲಂಗೆ ಆತ, ಕಟ್ಲಂಗೆ ಆತ. ಮನೆ ಅಕ್ಕ ಬೌಲ ಯಾಕು ನೋಡ್ರಿ, ನಾನು ಬಿಸಿಬೇಳೆ ಬಾತ್ ಮಾಡ್ತೀನಿ, ಎಲ್ಲ ಆಡ್ಕೊಂತಾರೆ. ನನಗೇನ್ ಚೆನ್ನಾಗಿ ಮಾಡಕ್ ಬರಲ್ವಾ?
ಮುಂದೇನು ಮಾಡ್ತೀವೇನೋ.
ತಿನ್ನಕ್ ಬರ್ರಿ, ಯಾವಾಗ ಐತೆ.
ಬಿಸಿಲು ಬಂದೈತೆ, ಬಿಸಿಲು ಬಂದೈತೆ.
ಬಿಸಿಲು ಬಂದೈತೆ, ಅವ್ನ್ ಮಲ್ಗೋನಲ್ಲ, ಅವನಿಗೊಂದ್ ಸ್ವಲ್ಪ ಬಿಸಿಲು ಹಿಡಿಬೇಕು. ಅಯ್ಯೋ, ಈಗ ಭಾರ ಐತೆ, ಎತ್ತಾಕಕ್ಕಾಗಲ್ಲ ನಂಗೆ.
ಫ್ರೈಡ್ ರೈಸ್ ಮಾಡ್ತಾವ್ರೆ ನಮ್ಮ ಮನೇಲಿ.
ಫ್ರೈಡ್ ರೈಸ್ ಅಲ್ಲ, ವಾಚ್ ಫುಲ್ ವಿಡಿಯೋ ಗೊತ್ತಾಗುತ್ತೆ.
ಓ, ಎಲ್ಲರಿಗೂ ವೀಡಿಯೋ ನೋಡೋದೇ ಗೊತ್ತಾಗೋದು, ಏನು ಮಾಡಿದ್ರು ಗೊತ್ತಾಗಲ್ಲ ಮುಂಚೆನೇ.
<laughs> ನೀವೇ ಸಾಕು ಮರ್ಯಾದೆ.
ಓಕೆ, ವಾಚ್ ಆದಮೇಲೆ ಎಲ್ಲ ಮುಗಿದ್ಮೇಲೆ ಹೇಳು ಬತ್ತೀವಿ.
ಇದೊಂದು ಸ್ವಲ್ಪ ಡಬ್ ಮಾಡ್ರಿ.
ಮಾಡು ಮಾಡು. ಅದೇ ಅಡುಗೆ ಮಾಡ್ಬೇಕಾದ್ರೆ ಫುಲ್ ಮಾಡ್ಬೇಕು, ಬೇರೆ ತಗೊಂಬಾರ್ದು.
ಬಾರಾಯ್ ಬಾ.
ಇಲ್ಲಿ ಮಾಡು.
ದರಿಂಗೆ ಮಮ್ಮಿ ಚಮಚ ಮಂದಿ ಕಿಕ್ಕರ್ದು ಕರ್ಪುತ್ತೈತೆ.
बामणाची
<laughs> ಸೊ ಇವಾಗ ತಿಂಡಿ ಎಲ್ಲ ಆಯಿತು. ಸೊ ಇನ್ನು ಎಲ್ಲರೂ ತಿಂಡಿ ಮಾಡ್ತಿದ್ದಾರೆ, ತೋರಿಸ್ತೀನಿ ಹೆಂಗೆ ತಿಂತಿದ್ದಾರೆ ಅಂತ. ಜಾಸ್ತಿ ಚೆನ್ನಾಗಿ. ಪಪ್ಪ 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 ಚೆನ್ನಾಗಿದ್ಯಾ? ಹಾಂ, ಸೂಪರಾ? Super fine fast.
ನಿಂಗೆ ಬೇಕತ್ತ
ಸ್ವಲ್ಪ ಶುಂಠಿ ಹಾಕು.
ಬಿತ್ತುಗೆ
ಶುಂಠಿ ಟೀನೇ ಮಾಡೋದು.
ಚಮ್ಮಲಿ ಚಟಕ್ಕೆ
Tea Mithu tea, Tanu tea. ತಿಂಡಿ ಆಯ್ತಲ್ಲ, ಸೊ ಇವಾಗ ಲೈಟಾಗಿ ಒಂದು ಸ್ವಲ್ಪ ಟೀ ಇದೆ, ಟೀ ಮಾಡಿಕೊಟ್ಟು ಈಗ ಅವ್ರು ಬರ್ತಾರೆ. ಪಾಪು ಬೇರೆ ಎದ್ಬಿಟ್ಟವನೆ, ಅವನಿಗೆ ರೆಡಿ ಮಾಡಬೇಕು. ನಾನು ರೆಡಿ ಆಗಿದ್ದೀನಿ. ಇದೇ ಡ್ರೆಸ್ ಇಲ್ಲ ಸೀರೆ ಉಡ್ಕೋಬೇಕಾ?
ಏನು ಮಾಡೋಕ್ಕೆ? ಕಿವಿ ಚುಚ್ಚಿಸ್ತಿರೋ ಪ್ರೋಗ್ರಾಮ ಇಲ್ಲ ನಿನಗೇನಾರು ಮದುವೆಗಿದೆ ಹೋಯ್ತಾ ಇದೆಯಾ?
ಅಮ್ಮ, ಇದೇ ಡ್ರೆಸ್ ಇಲ್ಲ ಸೀರೆ ಉಡ್ಕೋಬೇಕಾ?
ಪೈಸಾ ಅಲ್ಲಿ
ಮಡ್ಲಕ್ಕಿ ತುಂಬ್ತಾರಂತೆ ಅದಕ್ಕೆ.
ಓ.
ಅನಿತ ಖಾಲಿ ಉಸ್ತುವಾರಿ ಸಚಿವರು.
ಅಯ್ಯೋ, ನಿನ್ಕಿಂತ ಬುದ್ಧಿವಂತೆ ಬಟ್ಟೆ ವಿಚಾರದಲ್ಲಿ. ಎಲ್ಲ ಬ್ಲೌಸ್ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಾಳವಳು.
ಬ್ಲೌಸ್ ಅಷ್ಟೇ, ಸೀರೆ ಇನ್ನ ಡಿಸೈಡ್ ಮಾಡಿಲ್ಲ. ಬ್ಲೌಸ್ ಯಾವ್ದಾಗುತ್ತೆ ಅದ್ರ ಮೇಲೆ ಸೀರೆ ಡಿಪೆಂಡ್. ಯಾಕಂದ್ರೆ ಯಾವ್ದು ಆಗ್ತಿಲ್ಲ ನನಗೆ. ನಮ್ಮ ಪಾಪು ಎದ್ದಾಡ್ತಾನೆ, ಅವನಿಗಿನ್ನ ರೆಡಿ ಮಾಡ್ಬೇಕು. ನೋಡ್ರಿ ಎಷ್ಟು ಕೆಲಸ ಕೊಡ್ತಾರೆ ನನಗೆ.
ರೆಡಿ करतो जाते
ಅದಕ್ಕೆ ಇಷ್ಟು ಸಣ್ಣ ಆಗಿರೋದು, ಅದಕ್ಕೆ ಅವರೆಲ್ಲ ಅಷ್ಟು ದಪ್ಪ ಆಗಿರೋದು. ಓ ಪಾಪು ಇನ್ನ ಮಲಗಿದಾನೆ. ಇದು ಪಾಪುಗೆ ಅಂತ ತಂದಿರೋ ಬಟ್ಟೆ, ಮಡ್ಲಕ್ಕಿ ನನಗೆ ಇದೆಲ್ಲ ರೆಡಿ ಮಾಡ್ತಿದ್ದಾರೆ.
ಅವನಿಗೆ ಎಬ್ಬರಿಸ್ಬಿಟ್ಟು ರೆಡಿ ಮಾಡಿದ್ರೆ ಈಗಲೇ ಬಿಟ್ಟ ನೀನು ಇನ್ನು 1 ಅವರ್ ಇದೆ.
ಸರಿ ಸರಿ.
ನಿದ್ದೆಗಣ ಚೂಸ್ಕೊಂತ ನಾವು.
ಏಕೆ ಅವೆಲ್ಲ ಬೇಡ, ಸುಮ್ಮನೆ ಎಷ್ಟಿದೆ ಅಷ್ಟು ನೋಡ್ರಿ. ಚೆನ್ನಾಗಿ ಕಾಣ್ತೈತೆ ಈ ಸೀರೆ.
ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ಲ ಅಂದ್ರೆ what you mean?
ಕರ್ಲೆ. ಎಷ್ಟು ರೆಡಿ ಆಗ್ತಾರೋ ಏನೋ ಯಪ್ಪ.
ಅಯ್ಯೋ, ನಾನು ಬೆಳಗ್ಗೆಯಿಂದ ಪುರ್ಸೊತ್ತಿಲ್ದಂಗೆ ಕೆಲಸ ಮಾಡಿದ್ದೀನಿ. ಆದರೂ
ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾರ್ಮಲ್ ಲಿಪ್ಸ್ಟಿಕ್ 5 ರೂಪಾಯಿದು, ಸಂತೆ ಬಜಾರಲ್ಲಿ ತಂದಿದ್ದು. 49 ರೂಪಾಯಿ ಲಿಪ್ಸ್ಟಿಕ್ ಅದು. ಮತ್ತೆಲ್ಲರೂ ಐಕೆ ಗೀಕೆ ಅನ್ಕೊಂಬೇಡಿ, ಪ್ರಮೋಷನ್ ವಿಡಿಯೋ ಅಂತೂ ಅಲ್ವೇ ಅಲ್ಲ ಇದು.
ನಾವು ಅಷ್ಟು ಕಾಸ್ಟ್ಲಿದೆಲ್ಲ ಯೂಸ್ ಮಾಡಲ್ಲ ಸರ್.
ಅದೇ.
ಸ್ಟಿಕ್ಕರ್ ಇದೆ ಇಲ್ಲ?
ಕಣಿ ಕೇಳು, ಆಮೇಲೆ ಹುಡ್ಕಂತೆ ಅಂತ.
ಓ, ಇವಾಗ ಹೆಂಗೆ ಕಾಣ್ತಿದ್ದೀವಿ? ಆಂಟಿ ಥರ ಕಾಣ್ತಿದ್ದೀನಲ್ಲ.
ಬಟ್ ಸರಿ, ನಾನೇ ಮಾಡ್ತೀನಿ ಬನ್ನಿ. ನೋಡಿ, ನಾನು ಈ ಥರ ರೆಡಿ ಆಗಿದ್ದೀನಿ. ಸಾಕು ಅನ್ಸುತ್ತೆ, ಜಾಸ್ತಿ ಬೇಡ. ಅಮ್ಮ ಇದಕ್ಕಿತ್ತೆ ಅಮ್ಮ ಮೇ ಬಿ ತುಮಿ ಮ್ಯಾಚಿಂಗ್ ಮ್ಯಾಚಿಂಗ್ ಇಟ್ಲು ಕಂದ ಆಜ್ ಕಂದು ते चांगलं तोंडामंदी कच्चा मंगत घडलं सका चिपालाय.
ಬೇಸ ಚಡ್ಡಿ ಚಡ್ಡಿ ಕಡೆ ಚಡ್ಡಿ
ನಡೀತಲ್ಲ, 300 ರೂಪಾಯಿ.
ಅಮ್ಮ ರೆಡಿ ಮಾಡ್ತಿದ್ದಾರೆ ಎಲ್ಲ ಪೂಜೆಗೆ. ಹಾ,
ಅಮ್ಮ ಬ್ಲೇಡ್ ಬೇಸೈತಿ.
ಇಲ್ಲ ಇಲ್ಲ, ಕಾಣ್.
ನಾನು ಚೆನ್ನಾಗಿ ಕಾಣ್ತಿದ್ದೀನ? ನನ್ನ ಮಗ ಚೆನ್ನಾಗಿ ಕಾಣ್ತಾನ? ನನ್ನ ಗಂಡ ಚೆನ್ನಾಗಿ ಕಾಣ್ತಾರ?
ನೀ ಇಬ್ರು ಚೆನ್ನಾಗಿರುತ್ತೆ, ಮಗ ಚೆನ್ನಾಗಿರೋದು
ಓ ಯಶೋನು
ಅಲ್ರಿ?
ಅದೇ ಮತ್ತೆ.
ಮತ್ತೆ
ಇಲ್ಲಾಂದ್ರೆ ಮಗ ಚೆನ್ನಾಗಿರ್ತಿರ್ಲಿಲ್ಲ.
ಹ್ಞೂ.
ಬಂಗಾರಿ ಬಂಗಾರಿಯೇ ಬಂಗಾರಿಯೇ.
ನೀವಿಬ್ರು ಚೆನ್ನಾಗಿರಕ್ಕೆ ಮುದ್ದಿರೋದು, ಇದು ಮುದ್ದಿರೋದು ಮುದ್ದಿದು.
ते टापावर सुसू करला कलर कलर दिसाले मी आज. जय बजरंग बली जय.
ಕರ್ಲ.
ಅಲ್ಲೋ ಅಲ್ಲ, ಶನ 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 ಶನ. ಮತ್ತೆ ಪುಪ್ಪ ಕಟ್ಟೆ, ಅಜ್ಜಿ ಕಟ್ಟೆ. ಸೊ ನಾನು ಕೂಡ ರೆಡಿ ಆದೆ, ನಮ್ಮ ಮನೆಯವ್ರು ರೆಡಿ ಆಗಿದ್ದಾರೆ, ಪಾಪುನು ರೆಡಿ ಆಗಿದೆ. ಇವಾಗ ಕಿವಿ ಚುಚ್ಚಿಸ್ತಾರೆ ಪಾಪ. ನಾವೆಲ್ಲ ಇಷ್ಟು ಖುಷಿಯಿಂದ ಇದ್ದೀವಿ, ಅವನು ನೋಡಿದ್ರೆ ಅಳ್ತಾನೀಗ. ಅದೇ ಬೇಜಾರಾಗ್ತಿರೋದು ನನಗೆ ಅಲ್ವಾ? ಎಲ್ಲ ರೆಡಿ ಮಾಡಿದ್ದಾರೆ. ನಾನು ಅಂತೂ ನಂಗಂತೂ ಸಾಕಾಯ್ತಪ್ಪ ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ. ಎಷ್ಟು ಕೆಲಸ ಮಾಡಿಸ್ತಾರೆ ಗೊತ್ತಾ ನನ್ನ ಕೈಲಿ. ರೆಡಿ ಮಾಡಿಟ್ಟಿದ್ದಾರೆ. ಇಲ್ಲಿ ಜೋಡಿಸ್ಬಿಟ್ಟು ನನ್ನ ಮಗನಿಗೆ ನಮ್ಮ ಅಮ್ಮ ಆಟ ಆಡಿಸ್ತೈತೆ.
ಅವನ್ ತೊಡೆ ಮೇಲೆ ಕೂತ್ಕೊಂಡು ಅದು ಹೆಂಗೆ ಅಳ್ತಾನೆ ನೋಡಿ ಇವತ್ತು.
ಅದೇ ಮತ್ತೆ.
ಅಮ್ಮ ಅಂಚುತ್ತೈತಿ ಬುಳ್ಳ ಚುಟ್ಟು.
ನಿನಗೆ ಇಲ್ಲಿಗೆ ಇಡ್ತೀನಿ ಸಾಕು.
ಏ
ಹಾಂ,
ಇದು ಅದು ಅವ್ರದ್ದು ಅವ್ರದ್ದು.
तुझ्या ओटी मागे तू तामान तामान काढीन ಮತ್ತೆ ಹೊರೆ तुझं नको आताच नको आताच काढ टेबल
ಏ ಇತ್ತೆ ತೂ ಇತ್ತೆ ತೂ ತೊಂದೆಗೆ दिसते
ಇದು ಇಲ್ಲೇ ಇಡ್ಬೇಕಾ?
ನಕ್ಕೊಮ್ಮ.
दिसते थोडासा.
ಹಾಂ, ದಿವ್ಯ ತಿಗಡಿ ಇಡಿತು ದಿವ್ಯ.
ದಿವ್ಯ
ಅಮ್ಮ, ಅದು ಓಟಿದು ಈಗ ಅವನ ಮುಂದೆ ಇಡಬೇಡ್ರಿ, ತೆಗೀರಿ.
ಯಾಕೆ?
ಈಗ ಅವನ್ ಫಸ್ಟ್ ಶಾಸ್ತ್ರ ಮುಗಿಲಿ, ಆಮೇಲೆ ಅವನು.
ಏನ್
ತೆಗಿಯೋದಿರ ಅದನ್ನ, ಓಟಿ ತೆಗಿ.
ಇದ್ ಮುಗಿ ತೆಗಿಲ್ಲ.
ಹಾಂ,
ಇದು ನಿಮ್ದು.
ಅದು ಅಷ್ಟೇ.
ಅದು ಮಿಥುನ್.
ನಮ್ದಿರ್ಲಿ ನಮ್ದಿರ್ಲಿ, ಮಿಥುನಿಗೆ ಈಗ ತುಂಬಬೇಕು.
ನೋಡು ಇವ್ರು ಹೆಂಗಿದೆ, ಅವ್ರದ್ದು ಮಾತ್ರ ಇರ್ಲಿ.
ಅವ್ರ ತಕೋ, ನಿಂದು ಕೊಬ್ಬರಿ ತಕೋ, ನಿಂದು ಬೇಡ.
ಕೊಬ್ಬರಿನೂ ಇಲ್ಲ, ನಮ್ದು ಏನೂ ಇಲ್ಲ, ಇಷ್ಟು ಮಾತ್ರ.
ಹಾಂ, ನಮ್ದು ಇಷ್ಟೇ. ಅಮ್ಮ ಓಟಿಸ್ ಬಾಜು
ಅಯ್ಯಪ್ಪ,
ದೀಪ ಇಡು,
ಏನ್ ವಿಡಿಯೋ ಮಾಡ್ತಿದ್ದ ಗೊತ್ತಿಲ್ಲ. ಇಟ್ಕೊಳ್ಳಿ ಇಲ್ಲಿ ಒಂದ್ ನಿಮಿಷ.
ಓ ನಮ್ಮದು
ದೀಪ ಇಡು, ದೀಪ ಬೇಡ, ಬರ್ಲಿ ಇರು.
ದೀಪ ತಂದಿಡ್ಲಾ? ಅಮ್ಮ ಇದು ತಲೆ ಬಾಚ್ಕೊಂಡಿಲ್ಲ, ಹೋಗ್ ತಲೆ ಬಾಚ್ಕೊಳ್ರಿ.
ತಕ್ನಪ್ಪ.
ಇಸ್ಕೊಂಡು.
ಕೊಡ್ರಿ ನನ್ನ ಮಗನ್ ಕೊಡ್ರಿ, ತಲೆ ಬಾಚ್ಕೊ.
ನನ್ನ ಮಗನ್ ಕೊಟ್ಟಿಲ್ಲ ನಿನಗೆ?
ಬೇಡ, ಇತ್ತ ನಿಮ್ಮ ಮಗನ್ ನೀವು ತಗೊಳ್ರಿ. ನನ್ನ ಮಗನ್ ಕೊಡ್ರಿ, ನೀವ್ ಹೋಗ್ ತಲೆ ಬಾಚ್ಕೊಂಬರಗ್ರಿ.
ನನ್ನ ಮಗನ್ ಕೊಡು. ನನ್ನ ಮಗನ್ ನಿನಗೆ ಕೊಟ್ಟಿಲ್ಲ, ನಿನ್ನ ಮಗನ್ ನನಗೆ ಬೇಕು ನಮ್ಮ ಮಗ.
ನನಗ್ ನಿಮ್ ಮಗ ಬೇಡ. ಕಂದು ತುಕ್ಕ ಮಜಾಗೆ ಅಲಿಸ ಚಲ್ಲತ್ತ ಮಾಮ ಕಡೆ ಬೈಸನ್ ಚಾಚಿಂಗೆ ತನ್ನೆಸ್ದರಿಂಗೆ ಆಮೇಡ ಬೈರ್ ಜಾತ.
ಬಾಯಿ ಮಾತ್ ಬರಕ್ಕೆ ಬಂದ್ ಮಾತ್ ಬಂದ್ ಎಲ್ಲರಿಗೂ ಬೈ ದಳಿತಕ್ಕ.
ಬೈತಿದ್ದಾನೆ, ನೆಟ್ಟಿಗೆ ಎತ್ಕೊಳಕ್ ಬರ್ತಾ ಇಲ್ಲ.
ಬೈತಿದ್ದ ನೋಡು, ನೆಟ್ಟಿಗೆ.
ಅಂತ.
ಬಂಗಾರಿ.
ಕೈ ಮುಗಿತೀಯ ನನಗೆ.
ಅಲ್ಲ, ನಿದ್ದೆ ಬರ್ತೈತೆ.
ಕಣ್ಣು ನಿದ್ದೆ ಬರ್ತೈತೆ.
ನಾನು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಾನೆ, ಹಂಗೆ ಮಕ್ಕ ಮಾಡ್ತಾನೆ.
ಅಯ್ಯಪ್ಪ, ಸಾಕಾಯ್ತು ನಂಗೆ.
ನಿಜಂಗಲವಾ?
ಕಾಲ ಕಾಲು ನಿಜಂಗ.
11 ಗಂಟೆ ಆಯ್ತಲ್ಲ, 11 ಗಂಟೆ ಆದ್ರೂ ಬಂದಿಲ್ಲ ಅಣ್ಣ.
ಫೋನ್ ಮಾಡಿದ್ರಾ? ಫೋನ್ ಮಾಡಿದ್ರಾ?
ಇನ್ನೊಂದು ಗಂಟೆ ಬರ್ಕೊಂತಿದ್ದೆ ನಾನು.
ಮಾಡಿದ್ರಾ?
ಮಗಸ್ಕ.
ಮೆತ್ತಗೆ ಸಿಗ್ತಿಲ್ಲ ಅಂತಲ್ಲ, ಮಲಸ್ಕೊಳ್ಳೇಬಾರ್ದು ಅವನಿಗೆ, ಅದು ಪ್ರಾಬ್ಲಮ್.
ಓನ
ಹ್ಞೂ ತಗೋ.
ಬೇಡ, ಇತ್ಲ ಕಡೆ ಹಾಕ್ಬರ್ರಿ. ತಲೆ ಬಾಚವನೆ ಒಂಚೂರು ಕೂದಲು
ನಿಂಗೆ ಅನ್ಸುತ್ತೆ ಅಲ್ಲ?
ಹಿಂಗೆ
ನೀನು ಹಾಳು ಮಾಡಿದಲ್ಲ.
ಇತ್ಲ ಕಡೆ ಹಾಕ್ಬರ.
ಹ್ಞೂ.
ಓನ.
ಅಶಾಲ್ಮಾ, ನಾನು ರೆಡಿ ಆಗಿದ್ದೀನಿ.
ಮನೆ ಬಂದಿದ್ದೀಗ. ಮನೆ.
ನೀನೇ.
ಅಲನೆ ಮನೆ, ಅಲನೆ ಮನೆ ತಿನ್ನಿ ತುಲಿ ಚುಚ್ಚಲ್ಲ, ಅಲನೆ ಮನೆ ತಿನ್ನಿ ಚುಚ್ಚು ಮನೆ.
ಗಾವಲ ಐತೆ.
ಬಂಗಾರ ರಟ್ನತ್ತೆ.
ಅಂತ ಸಾಲೆ.
ಹ್ಞೂ, ಆಸು ಆಸು ಹಾಕೋತಿ.
ಫಸ್ಟ್ ಯಾರಿಗಾರು ಚುಚ್ಚಿದ್ರ ಇಲ್ಲಿ?
ಎಲ್ಲಿ?
ಇಲ್ಲ, ಇದೇ ಪಾಪ.
ಇಲ್ಲಿ ಇದೇ ಫಸ್ಟ್.
ಇಲ್ಲ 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 ಇಲ್ಲ, ಅಕ್ಷಿತ್ ಅಕ್ಷಿತ್.
ಇಲ್ಲೊಂದು ಬಂದಿದ್ದೆ.
ಅಲ್ಲ, ಅಕ್ಷಯಂಗೆ ಇಲ್ಲ, ಅಲ್ಲೇ ಚುಚ್ಚಿಸ್ಕೊಂಡ್ ಬಂದಿದ್ವಿ. ಇಲ್ಲ, ಆಚಾರ್ಯ ಒಬ್ರು ಇದ್ರು, ಅದೇ ರಂಗಸಮ್ಮಣ್ಣರ ಇದ್ರೊಳಗೆ ಅಜ್ಜ
ಹಾಂ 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 ಹಾಂ, ಅದೇ ಕರ್ರಗ ಅಜ್ಜ ಒಬ್ರು.
ಅಂದ್ರೆ ಅಕ್ಷಯಣ್ಣಗೆ ಈಗ ಸುಚ್ಚಿಲ್ಲ.
ಒಂದಿತ್ತಲ್ಲ. ಇಲ್ಲ, ಅಲ್ಲೇ ಅಂದ್ರೆ ಅವ್ರು ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ರು. ಅಜ್ಜ ಒಬ್ರು ತುಂಬಾ ವಯಸ್ಸಾಗಿದ್ದ ಅಜ್ಜ ಇದ್ರು, ಅಲ್ಲೇ ಇದನ್ ಮಾಡ.
ಏ ಅಕ್ಷಿತ್, ಇತ್ತೆ
ಹಾ, ಇಲ್ಲ ಇಲ್ಲ, ಅಜ್ಜನ ಹತ್ರ ಚುಚ್ಚಿದ್ದು.
ಇತ್ತೆ.
ಹುಷಾರು ಇವಾಗ.
2:30.
ಮತ್ತೆ ಆಷಾಢ ಬಂದ್ ಮುಂದಿನ ವಾರ ಮಾಡ್ತಾನಂದೆ, ಆಷಾಢ ಬರುತ್ತಲ್ಲ, ಮತ್ 4 ತಿಂಗಳಾಗ್ಬಿಡುತ್ತೆ.
26ರಿಂದ ಆಷಾಢ.
ಬಿಡು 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 ಬಿಡು.
ಇಲ್ಲ, ಮತ್ತೆ 5 ತಿಂಗಳಿಗೆ ಆಗುತ್ತೆ.
ಹತ್ತು ನಿಂತಿತ್ತ?
ಆಮೇಲೆ ಹಿಂಗ್
ಇಲ್ಲ, ನಿಂತಿಲ್ಲ ಇನ್ನ.
ಇಲ್ಲ, ಇನ್ನು ನಿಂತಿಲ್ಲ.
ಇಲ್ಲಿಗೆ ಇಟ್ಕೊಳ, ಇಲ್ಲಿಗೆ ಇಟ್ಕೊ, ಒಂದು ಕತ್ತು ಇಲ್ಲಿ ಬರ್ಬೇಕು.
ಅದು ಕೂತಿಲ್ಲ ಇನ್ನು.
ಬಿಡು ಬಿಡು.
50 ಕೂತಿದೆ, ಒಂಚೂರು ಇಲ್ಲಿ ಕೂತಿಲ್ಲ.
ನಾವು ಹಿಂಗ್ ಇಲ್ಲಿಗೆ ಒಂದು ಕತ್ತು ಬಂದಿದ್ದೆ, ಆರಾಮಾಗಿ ಕೂರ್ತಿದ್ದ ಅವನು.
ಅಯ್ಯೋ, ಒಂದ್ ಕಡೆ ಇರೋದು.
ಇವಾಗ ಝೂಮ್ ಕರ್ತದೆ ಮಮ್ಮಿ.
ಹಾಂ.
ಸಾಕು ಬಿಡಪ್ಪ, ಅವ್ರ ಹತ್ರ ಕೊಡು.
ಸಾಕು ಬಿಡು.
ವಿಡಿಯೋ ಕರ್ತದೆ.
ಕೊಡ್ತೀರಾ? ಹಾಂ, ನೀ
ಎತ್ಕಂತಾರ ಅವ್ರು, ಚೆನ್ನಾಗಿ ಎತ್ಕಂತಾರ.
ಸ್ವಾಮೀಜಿ ಸ್ವಾಮೀಜಿ ಸ್ವಾಮಿ ಸ್ವಾಮಿ.
ಜರ
ಅಂತೆ ಸ್ವಾಮಿ, ಅಂತೆ ಸ್ವಾಮಿ.
ಉಡು ಸೊಂಡ ತಮ್ಮ.
ಸ್ಟ್ರೈಟಾಗಿ ಕೊಡ್ರಿ, ಇಲ್ಲಿ ಸ್ಟ್ರೈಟಾಗಿ ಕೊಡ್ರಿ. ಇಲ್ಲ, ಹೊರ್ಕೊಂಬಿಡ್ರಿ ಈ ಕಡೆ ಈ ಕಡೆ.
ಹ್ಞೂ, ತಲ ದರಿಂಗಿ ಅಂದೆ, ತಲ ದಿಗಡಿ ತಿಗಡಿ ಆಯ್ತು.
ಹಾಗೆ ಹೊರ್ಕೊಂಡ್ರಿ ಕೂರ್ಸ್ಕೋಬೇಕು.
ಹಾಂ.
ಅಯ್ಯೋ, ಪಾಯತ್ಲ ಚಡ್ಲು.
ಹಂಗೆ
ಅಂತೆ ಸ್ವಾಮಿ.
ಆನ ಮಂದು
ಹಳ್ಳಿ ಹಳ್ಳಿ ಏನಾಗಲ್ಲ.
ಓ ಓ, ಅಂತೆ ಸ್ವಾಮಿ, ಅಂತೆ ಸ್ವಾಮಿ.
ಹಾಂ, ಹಂಗೆ ಕೈ ಬಿಡ್ರಿ ಇಲ್ಲಿ, ಕೈ ಇಟ್ಕೊಳ್ರಿ ಇಲ್ಲಿ.
ತಡ್ರಿ, ಕಾಲ್ ತಕ್ಕಂತೀನಿ.
ಬಹಳ
ಹಾಂ, ಹಂಗೆ
ಹಾಂ,
ಕಷ್ಟ ಅಕ್ಕ ಇವನು.
ಕಾಲಿದ್ರೇನೆ ಮೀಟದವನು.
ಅಂತೆ ಸ್ವಾಮಿ, ಅಂತೆ
ಹಾ, ಮುದ್ದು
ಇಂಜೆಕ್ಷನ್ ಇನ್ನ ಇದೆ ಅಪ್ಪ, ಹೆಂಗ್
ಸ್ವಾಮಿ, ಅಂತೆ
ಶೋನ, ಬಂಗಾಲ
ಹಾಕದ ಏನು?
ಸ್ವಾಮಿ,
ಕೈ ಸ್ವಲ್ಪ ಹಿಂದಕ್ಕೆ ಮಾಡಿ
ಶೋನತೆ, ಅಮ್ಮ ಅಮ್ಮ ಶೋನ ಬಂಗಾರ ಹಾಕತ್ತು.
ಅಂತೆ ಸ್ವಾಮಿ. ಗೊತ್ತಾಯ್ತು ಗೊತ್ತಾಯ್ತು ಅವನಿಗೆ.
ಏ ಚೊಬ್ಬು.
ಸ್ವಾಮಿ ಸ್ವಾಮಿ ಸ್ವಾಮಿ
ನೋಡಮ್ಮ, ಸಾಕಮ್ಮ, ಸೆಂಟ್ರ್ ಕರೆಕ್ಟ್ ಇದೆ ನೋಡ್ರಿ.
ಸಾಕ್ ಸಾಕ್, ಸೆಂಟರ್ ಕರೆಕ್ಟ್ ಇದೆ.
ಸ್ವಾಮಿ ಸ್ವಾಮಿ ಸ್ವಾಮಿ.
ಓನಕೊಂದು ಓನ ಬಂಗಲ,
ರಾಟ್ನ ಅಮ್ಮ.
ಓಲೆ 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 ಓಲೆ.
ಓನ ಬಂಗಲ.
ಅಮ್ಮ ಇತ್ತೆ ಸಾಯಿ ಕಟ್ಟೆ ಬಿಗೆಲ್ನೆ.
ಮಮ್ಮನೇ ಮಮ್ಮ ಕಡೆ ಹಂಗೋ ಹಂಗೋ.
ಓ ಓ ಓ ಓ ಓ, ಹಂಗ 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 ಹಂಗ.
ಅಲ್ಲ.
ಹಂಗೆ ಶನಿ.
ಅದೇ ಚೂಪ್ ಇರುತ್ತಾ?
ಹಾಂ, ಎತ್ಕೋಬೇಕು ಸ್ವಲ್ಪ. ನೀವು ಕಾಲು ಮೇಲ್ಗಡೆ ಕೂರ್ಸ್ಕೋಬೇಕು.
ಉಸಸಿದ್ಯಾ ಮಮ್ಮ?
ಆಯ್ತಾ?
ಈ ಕೈ ತೆಗೀರಿ ಹಿಂಗೆ. ಒಂದು ಕೈನ ತಲೆ ಇಟ್ಕೊಳ್ರಿ ಹಿಂಗೆ. ಹಾಂ, ಅಷ್ಟೇ.
ಅದ್ರಲ್ಲಿ
ಜಾಸ್ತಿ ದುಂಬೇಡ್ರಿ.
ಗಟ್ಟು.
ಇಬ್ರು ಇಟ್ಕೊಂಡಿವಿ.
ಮುದ್ದು.
ಮಾತಾಡ್ಸ್ತಾರೆ.
ಕೈ ಕೈ ಆದರಿಗೆ ಬಂಗಾರು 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 ಕಂದು ಅಲ್ಲಲ್ಲ ಶೋನ ಶೋನ ಶೋನ.
ಮಾತಾಡ್ಸ್ತಾರೆ. ಆಯ್ತು, ಆಯ್ತು ಬಿಡ.
ನಾಯಿ ಓಲೋ ಓಲೋ ಓಲಮ್ಮ ಓಲಮ್ಮ ಓಲೋ.
ಅಲ್ಲಾಡ್ಸ್ಬೇಡ್ರಿ.
ಅಳ್ಳು ಓಲೋ ಓಲೋ.
ಕಂದಮ್ಮ ಕಂದಮ್ಮ, ಟಾಡ ಜಮ್ನೆಮ್ಮ, ಟಾಡ ಜಮ್ನೆ.
ಅದೇ ಒಡ್ಸ್ಕೊಳ್ರಿ ಹಿಂಗೆ. ಹಾಂ, ಹಂಗೆ.
ಕಂದು, ಟಾಡ ಜಮ್ನೆ, ಟಾಡ.
ಓಲೋ ಓಲೋ ಕಂದು ಓಲೋ.
ಅವನ ಕಂದಮ್ಮ. ಯಾರ ಅಂಕಲ್?
ಟಾಡ ಜಮ್ನೆ.
ಬಿಡೋನ್ ಸುಮ್ನಿರ್ ಹೋಗ್ಬೇಕಾದ್ರೆ. ಇದು ಅವ್ನು ಅಳ್ತಾ ಇಲ್ಲ ಈಗ, ಅಳ್ತಾ ಇಲ್ಲ ಇವಾಗ.
ಇಲ್ಲ, ಅವ್ನು ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಹೇಳ್ತಾನೆ ಈಗಲ್ಲ.
ಕರೆಕ್ಟ್ ಐತಿ.
ಕಂದು ಓಲಮ್ಮ, ಟಾಡ ಜಮ್ನೆ ಹೋಗಿಸ್ರಾತ. ನೈ ನೈ, ಅವನು ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಹೇಳ್ತಾನೆ.
ಚೂರು ಬೆಲ್ಲ ಏನಾದ್ರು ತಿನ್ನಿಸ್ತೀರಾ ಹಿಂಗೆ? ಚೂರು ಬೆಲ್ಲ ತಿನ್ನಿಸಿ, ಬಾಯಿ ಒಣಗಿ ತೆಗೆದ್ಬಿಡ್ರಿ. ಇಲ್ಲ ತೆಗ್ದು ಕಾಲ್ ಮೇಲೆ ಕೂರಿಸ್ಕೊಳ್ರಿ ಹಂಗೆ.
ಕಂದಮ್ಮ, ಐತೆ ಐತೆ ಕಂದು.
ಹಿಂಗೆ ಇಟ್ಕೊಳ್ರಿ, ತಲೆ ಹಿಂಗೆ ಇಟ್ಕೊಳ್ರಿ.
ಇಲ್ಲಿ ಇಲ್ಲಿ ಕಂದು, ಇಲ್ಲಿ ನೀನ್ ಕಾಣಿಸ್ತಾ ಇದೆಯಾ ನೋಡಿ ಇಲ್ಲಿ. ಆಯ್ ಮಾಡು. ಆಯ್ ಏನು ಎಲ್ಲಾರ್ಗು.
ಕಂದು ಕಂದು.
ಓಲ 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 ಶನ ಓಲ ಶನ ಓಲ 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 ಶನ ಓಲ ಶನ ಓಲ ಒಂಜಲ ಶನ ಅಯ್ಯೋ ನೈ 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 ಶನ ನೈ ಶನ ನೈ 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 ಶನ ನೈ ಅಯ್ಯೋ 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 ನೈ ಶನ ನೈ ನೈ ಓಲ ಓಲ ಶನ ಓಲ ಶನ ಓಲ ಓಲ.
ಕಂದು ಓಲೋ.
ಓಲ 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 ಶನ ಓಲ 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 ಒಂಜಲ ಶನ ಒಂಜಲ ಶನ ಒಂಜಲ ಶನ ಒಂಜಲ ಶನ ಒಂಜಲ ಶನ ಓಲ ಓಲ ಶನ ಓಲ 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 ಶನ ಓಲ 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 ಒಂಜಲ ಶನ ಓಲ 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 ಒಂಜಲ ಶನ ಒಂಜಲ
ಅಣ್ಣ, ಇವತ್ತೇ ಫಸ್ಟ್ ಅನ್ಸುತ್ತಲ್ವ ಇಷ್ಟೊಂದು ಅಳ್ತಿರೋದು?
ಓಲ ಓಲ
ಕಣ್ಣೀರ್ ಬರೋ ನಮಗೆ ಸಂಕಟ ಆಗ್ತೈತಿ, ನೋಡಕ್ ಆಗ್ತಾ ಇಲ್ಲ.
ನೀರು ಬರಂಗ ಇವತ್ತೇ. ಸೋದರ ಮಾವ ನೋಡಲ್ಲ, ನೋಡ್ತಾನೆ ಇಲ್ಲ.
ಓಲ ಶನ ಓಲ ಶನ ಒಂಜಲ ಶನ ಶಾಂತ ಒಂಜಲ ಬಾ ಒಂಜಲ ಬಾ ಒಂಜಲ ಶನ ಒಂಜಲ ಶನ.
ಹಿಂದೆ ಹೋದ್ರ?
ಇದ್ರ ಜೊತೆ ಎಲ್ರು ಇಲ್ಲೇ ಇದ್ದಾರೆ, ಇನ್ನೊಬ್ರು ಅಜ್ಜಿ ತಾತ ಮಾತ್ರ ಇಲ್ಲ.
ಕಿವಿ ಚುಚ್ಚಿ, ಎರಡು ಕಿವಿದು ಚುಚ್ಚಿ ಆಯಿತು. ಯಪ್ಪ, ಸಖತ್ ಹತ್ಬಿಟ್ಟ ಅವ್ನು. ಹತ್ತಿದ್ ನೋಡಿ ನನಗೂ ಅಳು ಬಂದ್ಬಿಡ್ತು. ಅದಕ್ಕೆ ಅವ್ರು ಅಳಬೇಡ ಅಂತಿದ್ರು. ಅದಾದಮೇಲೆ ಶಾಸ್ತ್ರ ಪ್ರಕಾರ ಕಿವಿ ಚುಚ್ಚು ಆದಮೇಲೆ ಒಣಕೊಬ್ಬರಿನ ಆ ಕಡೆ ಈ ಕಡೆ ಮುರಿದು ಅವರೊಂದು ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ಕಿವಿಗೆ ಊದಿದ್ರು. ಅಂದರೆ ಏನೋ ದೃಷ್ಟಿ ಆಗಬಾರ್ದು ಅಂತನೋ ಅಥವಾ ನೋವು ಬರಬಾರ್ದು ಅಂತನೋ ಗೊತ್ತಿಲ್ಲ ನನಗೂ. ಸೊ ನಾನು ಬ್ಲರ್ ಮಾಡಿದ್ದೀನಿ ಅಂತ ಅಂದ್ಕೊಂಬಿಡಿ, ಯಾಕಂದರೆ ಈಗಲೇ ಪಾಪದ ಫೋಟೋ ರಿವೀಲ್ ಮಾಡಬಾರ್ದು ಅಂತ ಅಷ್ಟೇ. 5 ತಿಂಗಳಾದಮೇಲೆ ನಾನೇ ಪಾಪದ ಫೋಟೋ ರಿವೀಲ್ ಮಾಡ್ತೀನಿ. ಅವ್ನು ಹತ್ತಿದ್ ನೋಡಿ ಮುಖ ಎಲ್ಲ ಕೆಂಪಗಾಗ್ಬಿಡ್ತು. ಸೊ ಅದು ಒಣಕೊಬ್ಬರಿ ತಿಂದು ಕಿವಿಗೆ ಉಫ್ ಅಂತ ಊದಿದ್ರು. ಅವ್ನು ಹತ್ತಿದ್ ನೋಡಿ ಪಾಪ ಸಂಕಟ ಆಗ್ಬಿಡ್ತು ನಮಗಂತೂ. ಹೆಂಗೆ ಎಲ್ಲಾರ್ಗು ನೋಡ್ತಾನೆ, ಕಾಪಾಡಿ ಕಾಪಾಡಿ ಅನ್ನೋ ಥರ.
ಕಂದು ಕಂದು.
ಕಂದು, ಸಾಂಗ್ ಬೋಲು, ಸಾಂಗ್.
ಚಲೋ ಕಾರ್ ಮಂದಿ ಜಾತವ.
ಬೋಲು.
ಏ ಬಾ ಜೋನಮ್ನೆ.
एक राउंड जाने मने, चल आराम होतीस, चल एक राउंड टाटा जोने मने.
नहीं, जमने जमने.
ಮಾಡೋದೆಲ್ಲ ಮಾಡಿ ಇವಾಗ ಮಾತಾಡ್ತಿದ್ದೀರಲ್ಲ ನಿಂಗೆ ಅಂತ.
ಹಚ್ಬೇಕು, ಬೇರೆ ಏನು
ಏನೋ ಹಚ್ತಿದ್ದೀರಾ?
ಓಲ ಓಲ ಓಲ.
ನಾವು ನಾಳೆ ಹಚ್ಚದ.
ಮೂರು ಟೈಮ್ ಹಚ್ಚೆ.
ಮೂರ್ ಟೈಮ್. ನೈ ನೈ.
ಆಯ್ತು, ಸುಮ್ಮನೆ.
ಅವಾಗೆಲ್ಲ ನಾವು ಸಣ್ಣವ್ರು ಸೀಮೆಣ್ಣೆ ಬಿಡ್ತಿದ್ರು.
ನಾನು ಕ್ಯಾಮ್ರಾಮನ್ ಆಗ್ಬಿಟ್ಟಿರೋದು. ಕ್ಯಾಮ್ರಾಮ್ಯಾನು.
ಹಾಕ್ಬೇಕು, ಎಲ್ಲ ಹಾಕ್ಬೇಕು ಜೀವನದಾಗೆ.
ಅಮ್ಮ, ಇಲ್ಲಿ ಅಪ್ಪ ಇಲ್ಲಿ.
ಮೂರ್ನಾಲ್ಕು ಟೈಮ್ ಹಚ್ಚಿರಿ.
ನಿಮ್ಮ ಅಪ್ಪ ಜೋಟು ಹಿಂದಗಡೆ.
ನಾನೇನು ಮಾಡ್ಲಿಲ್ಲ ಸುಬ್ಬಣ್ಣ, ಎಲ್ಲರೂ ಅವರೇ ಮಾಡಿದ್ರು, ನಾನು ಬರೀ ಕ್ಯಾಮ್ರಾ.
ಸ್ವೀಟ್ ದೇವ.
ಸೊ ನಮ್ಮ ಕಡೆ ಶಾಸ್ತ್ರ ಎಲ್ಲ ಆದಮೇಲೆ ಸೋದ್ರ ಮಾವಂಗೆ ಮಡ್ಲಕ್ಕಿ ತುಂಬ್ತೀವಿ. ಹಾಗಾಗಿ ಮಿಥುನಿಗೆ ಮಡ್ಲಕ್ಕಿ ತುಂಬ್ತಾ ಇದ್ವಿ.
ಯಾವ ಶತೀಪ?
ಇವ್ರ ಕ್ಯಾಮ್ರಾಮನ್ ಶಿಫ್ಟ್ ಆಗಿ ಈ ಕಡೆ ನೋಡಿ.
ಹಳದ್ ನಾವು ಹಳದ್ ಏ ಕುಂಕುನ.
ಸೂಪರ್.
ಹ್ಮ್.
ಒಂದ್ ಸುಬ್ಬನು ತೆಗಿತೀನಿ, ಮಲ್ಕೊಬಿಟ್ಟ ಅವನು.
ನೀವು ಓಟಿ ಬರ ನೀ ನಾವು ನೀವಿಬ್ರು ಸೇರಿ ಅವ್ಳು.
ಶೇಖರಣೆ ಶೇಖರಣೆ ಅಂತ.
ಅರ್ಶಿನ ಕುಂಕುಮ ಹಚ್ಚಿ ಫಸ್ಟ್ ಅರ್ಶಿನ ಹಚ್ಚಿ.
ಇಡಿ ನಮಗೆ ಇಡಿ ಇಡಿ ಓಟಿ ಏ ಓಟಿ ಏ ಓಟಿ.
ಹಂಗಲ್ಲ, ಹಿಂಗೆ ಹಿಂಗೆ.
ಅಮ್ಮ. ಹ್ಞೂ ಏ ಹ್ಞೂ ಏ ಹ್ಞೂ ತಿತ್ತೆ ಇತ್ತೆ ಇತ್ತೆ.
ಫಸ್ಟ್ ಅರ್ಶಿನ ಹಚ್ಚು ಕೆನ್ನೆಗೆಲ್ಲ, ಆಮೇಲೆ ಹೂವ ಇಡು, ಕುಂಕುಮ ಇಡು.
ತಿತ್ತೆ.
ಒಂದು ನಿಮಿಷ, ಪೂಜೆ ಮಾಡ್ತಾ ಇದ್ದಾರೆ, ಬಂದ್ವಿ. ಒಂದು 5 ನಿಮಿಷ, ಒಂದು 5 ನಿಮಿಷ ಏನು ಪೂಜೆ ಮಾಡ್ತಾರೆ ಅಂತ ಹೇಳಿ ಪೂಜೆ ಮಾಡ್ತಾರೆ.
ಮಿಥುನಿಗಾದ್ಮೇಲೆ ನನಗೂ ಕೂಡ ಮಡ್ಲಕ್ಕಿ ತುಂಬ್ತಾಯಿದ್ರು. ತವ್ರ ಮನೆಯಿಂದ ಮಡ್ಲಕ್ಕಿ ತೊಗೊಂಡು ಬಂದಿದ್ರು ನನಗೆ ಪಾಪುಗೆ. ಸೊ ಅವರು ನನಗೆ ಮಡ್ಲಕ್ಕಿ ತುಂಬ್ತಾಯಿದ್ರು.
त्याने कार भरून घाला म्हणे.
ಇಲ್ಲ, ಇಬ್ರಿ.
आमच्या कारच मागे.
तिथ कार नव्हता त्याच्या काल.
ಇಬ್ರು ಸೇರ್ಕೊಡ್ರಿ.
ಹಾಂ.
ಫಸ್ಟ್ ಯಾವ್ದು?
ಫಸ್ಟ್ ಲುಗಡ ತುಂಬ.
ಫಸ್ಟ್ ಸೀರೆ ಇಡು. ಇಡು ಇಡು, ಮಗುದು ಇಡು, ಹಂಗೆ ಇಡು, ಮಗುದು ಇಡು, ಮಗುದು ಇಡ.
ಅಲ್ಲ, ಎರಡು ಒಟ್ಟಿಗೆ ಇಟ್ಟು.
ಹಾಂ, ಇಡು. ಈಗೆಲ್ಲ ಇಡ್ರಿ, ಕೊಬ್ಬರಿ, ಬೆಲ್ಲ.
ಇದು ಅದು ಸುರಿಬೇಕಾ?
ಹಾಂ, ಅಕ್ಕಿ ಸುರ್ದಿ ಸುರ್ದಿ ಮೂರು ಸರಿ ಹಾಕತ್ತ. ಏ, ಕಡಲೆ ಮೇಲೆ ಸುರಿತೀರಾ ಸಡ್ಲೆ?
ಏನಾಗಲ್ಲ ಬಿಡಿ.
ಈಗ ಸುರಿ, ಈಗ ಅಕ್ಕಿ ಹಂಗೆ ಇಟ್ಬಿಡು ಹಂಗಾದ್ರೆ.
ಅಕ್ಕಿ ಹಂಗೆ ಇಡ್ರಿ.
ಮಿಕ್ಸ್ ಆಗುತ್ತೆ ಕಡಲೆನೂ, ಅಕ್ಕಿ ಆರ್ಸಕ್ಕಾಗಲ್ಲ ನಮಗೆ.
ಹಿಂಗೆ ಇಲ್ಲ.
ಹಂಗೆ ಇಡು.
ಈಗ ಸ್ವಲ್ಪ ಹಂಗೆ ಹಾಕು ಒಂದು ಸ್ವಲ್ಪ.
ಅವ್ರು ಬೀಳ್ಬೇಕು ನಮ್ಮ.
ಏಯ್.
ಪಾಪುಗೆ ಕಿವಿ ಚುಚ್ಚು ಸಾಯ್ತು. ಯಪ್ಪ, ಎಷ್ಟು ಅತ್ತ ಅಂದರೆ ನನಗೆ ಅಳು ಬಂದ್ಬಿಡ್ತಾವ್ ಅಳೋದು ನೋಡಿ, ಅಲ್ವಾ ಅಮ್ಮ?
ಇಲ್ಲಪ್ಪ, ನನಗೇನು ಖುಷಿ.
ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಈಗ ಸಮಾಧಾನ ಮಾಡಿ ಸ್ವಲ್ಪ ಮಲಗಿಸ್ ಬಂದಿದ್ದೀನಿ.
ಮತ್ತೆ ನನಗೂ ನನ್ನ ಮಗನ ಖುಷಿ.
ನೋಡ್ರಿ ಇಲ್ಲಿ ಇವರಿಬ್ರು ಸುಮಾನವ ಅಮ್ಮ ಮಗಂದು. ಸೊ ಇವಾಗ ಮತ್ತೆ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು ಅಂತ ನೋಡ್ತಾ ಇದ್ದೀವಿ. ಅದಕ್ಕೆ ಅಡುಗೆ ಮನೆಗೆ ಬಂದ್ವಿ. ಹಾಯ್, ಕ್ಯಾಮ್ರಾಮ್ಯಾನ್ ಅಕ್ಷಯ್ ಜೊತೆ ಅವ್ರ ಹೆಂಡತಿ ಸುಷ್ಮಾ, ಇವರು ನಮ್ಮ ಅತ್ತೆ. ಆದರೆ ಒಂದು ಸ್ವಲ್ಪ ಆದರೂ ಡಿಸಿಪ್ಲಿನ್ ಇದೆಯಾ ನೋಡ್ರಿ. ಇವತ್ತು ಶಾಸ್ತ್ರ ಇದೆ, ನನಗೆ ಮಾತ್ರ ಸೀರೆ ಉಡ್ಸಿ ಗೌರಮ್ಮ ಮಾಡಿ, ಅವ್ರು ಮಾತ್ರ.
ಅವ್ರು ನನಗೆ ಕೆಲಸದವ್ರ ಥರ ಕೆಲ್ಸಕ್ಕೆ ಇಟ್ಕೊಂಡೆ ಅಕ್ಕಿ ಮೇಲೆ ಸೀರೆ ಉಟ್ಕೊಳಕ್ಕಾಗುತ್ತೆ? ಡ್ರೆಸ್ ಹಾಕೊಂಡು ಕೆಲಸ ಮಾಡ್ತಾರೆ.
ಬೆಳಗ್ಗೆಯಿಂದ ಕೆಲಸ ಮಾಡಿರೋ ವಿಡಿಯೋ ಇದೆ ನನ್ನ ಹತ್ರ, ನಾನ್ ಮಾಡಿರೋದು.
ಅದು ನೀನು ಅಲ್ಲಾಡ್ಸ್ ಮಾಡಿರೋದಷ್ಟೇ ವಿಡಿಯೋ ಅಷ್ಟೇ, ಮಿಕ್ಕಿದೆಲ್ಲ ಕೆಲಸ ಮಾಡಿದ್ದು ಯಾರು ಅಂತ ಮಾಡ್ತಾರೆ.
ವಿಡಿಯೋಗೋಸ್ಕರ ಕೆಲಸ.
ಇವ್ರು ಮಾತ್ರ ಟ್ರೆಂಡಿಂಗ್ ಟ್ರೆಂಡಿಂಗ್ ಡ್ರೆಸ್ ಹಾಕೊಂಡು ಮಿಂಚ್ತಿದ್ದಾರೆ. ನಾನು ಅಮ್ಮ ಸೀರೆ ಉಟ್ಕೊಂಡು ಹಿಂಗಿದ್ದೀವಿ.
ಅದೇ.
ನಮಗೆ ಕೆಲ್ಸದವ್ರು ಅನ್ಕೊಂಡ್ಬಿಟ್ಟಾರ ಅಮ್ಮ ಮಗಳು.
ಈ ಕೆಲ್ಸದವ್ರು ಹಾಕೊಳ್ಳೋ ಬಟ್ಟೆ ತರ ಇದೆಯಾ?
ಕೆಲಸದವ್ರ ಬಟ್ಟೆ, ಕೆಲಸದವರಿಗೆ ಸೀರೆ ಉಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ.
ಅಲ್ಲಿ ಡವು ಕಲ್ಲಮ್ಮಿ ತುಮಿಕ ವಸಂತ ತಿನ್ಬೇಕು.
ನೀನೇ ತಿಂದೆ ಮತ್ತೆ, ಅವಲೇ ತಿಂದ್ರು.
ನಾನು ನಮ್ಮಮ್ಮ ನೋಡ್ರಿ ಸೀರೆ ಉಟ್ಕೊಂಡಿದ್ವಿ. ನಮಗೆ ಶಾಸ್ತ್ರ ಸಂಪ್ರದಾಯ ಪದ್ಧತಿಗಳೆಲ್ಲ ಗೊತ್ತು.
ನೀವು ಸೀರೆ ಉಟ್ಕೊಂಡ್ರೆ ಮಾತ್ರ ಚೆನ್ನಾಗಿ ಕಾಣುತ್ತೆ ಅಂತ ಉಟ್ಕೊಂತೀವಿ. ನಾವು ಹಂಗೆ ಇದ್ರೆ ಚೆನ್ನಾಗಿ ಕಾಣಿಸ್ತೀವಲ್ಲ, ಅದಕ್ಕೆ ಹಂಗೆ ಹಂಗೆ ಇರ್ತೀವಿ.
ಫಸ್ಟ್ ಟೀ ಮಾಡ್ರಿ.
ಬೇಡ.
ಬೇಡ, ಆಫ್ ಮಾಡ್ಲಾ?
ಏಯ್, ಯಾರು ಹೊಡಿತೀರಾ ಟೆಸ್ಟಿಂಗ್?
ಏನು ಕಾಲು ಹೊಡಿತು ಎರಡ್ ಸಲ?
ಮಾಡಿದವ್ರು ಯಾರು? ಅದಕ್ಕೆ ಹೊಡೀತು.
ನಾಳೆಯಿಂದ ಟೀ ಅಮ್ಮು ಅಂತ ಬಂದ್ಬಿಟ್ರೆ ಇಬ್ರಿಗೂ.
ನಾಳೆ ನಾಳೆಗೆ.
ಅವಾಗೈತೆ.
ಇಂದು ಇಂದಿಗೆ.
ಬೇಕು ಅಂತ ಏನೋ ಮಾಡಿದೀರಾ.
ಇಂದು ಎಂದಿಗೆ.
ನಾನ್ ಚೆನ್ನಾಗ್
ನಮ್ಮ ಬಾಳನ ಸೀರೆ ಉಟ್ಕೊಂಡ್ರೆ ಚೆನ್ನಾಗಿರ್ತವೆ. ನಿಮ್ಮ ಭದ್ರಾವತಿ ಸೀರೆ.
ಇದೆ.
ನಿಮ್ಮ ಬಾಣನ ಸೀರೆ ಚೆನ್ನಾಗಿದೆ, ಕಾಟನ್ ಸೀರೆ.
ಯಾರ್ ಸೆಲೆಕ್ಷನ್?
ಬರ್ರಿ ಸಾಕು.
ಓ, ಇವಾಗ ಶಾಸ್ತ್ರ ಎಲ್ಲ ಮುಗೀತು. ಹಾಗೆ ಪಾಪುಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗೋಣ ಅಂತ ಉದ್ದಾಂಜನೇಯಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಅವನಿಗೂ ಆಚೆ ಕರ್ಕೊಂಡೋದ್ರೆ ಆ ನೋವೆಲ್ಲ ಮರಿತಾನೆ ಅಂತ, ಹಾಗೆ ದೇವ್ರಿಗೂ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಎಲ್ಲರೂ ಇದ್ದಾರಲ್ಲ, ಸೊ ಹಾಗಾಗಿ ಎಲ್ಲರೂ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಹ್ಯಾಟ್ ತೆಗಿರಿ.
ಉದ್ದಾಂಜನೇಯದ ವಿಶೇಷತೆ ಹೇಳ್ತೀವಿ, ನೋಡ್ತಾ ಇರಿ.
ಹೌದು, ನಾನು ಉದ್ದಾಂಜನೇಯದ ವಿಡಿಯೋ ಮಾಡಿಲ್ಲ ಅನ್ಸುತ್ತಲ್ವಾ? ಹೌದು, ಮಾಡಿಲ್ಲ. ಬಟ್ ಈಗ ಉದ್ದಾಂಜನೇಯಕ್ಕೆ ಹೋಗ್ತಾ ಇದ್ದೀನಿ. ಹೋಗೇ ಇಲ್ಲ ತುಂಬ, ಒಂದು ವರ್ಷದ ಮೇಲೆ ಆಯಿತು, ಒಂದು ವರ್ಷ ಆಯಿತು ಕರೆಕ್ಟಾಗಿ. ಸೊ ಈಗ ಉದ್ದಾಂಜನೇಯಕ್ಕೆ ಹೋಗಿ ಮತ್ತೆ ಬರೋಣ ಬನ್ನಿ. ಉದ್ದಾಂಜನೇಯ
ತುಂಬಾ ಜನ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ನೋಡಿರ್ತೀರ ಅದನ್ನ.
ಹೌದು, ಸಖತ್ತು ಉದ್ದಾಂಜನೇಯಕ್ಕೆ ತುಂಬ ಏನು ಪವರ್ಫುಲ್. ಬನ್ನಿ ಈಗ ಹೋಗಿ ಬರೋಣ. ಹೋಗ್ತಾ ಇದ್ದೀವಿ, ನಡೀರಿ ನಡೀರಿ.
ಎತ್ತರಗತ್ತಿಸ್ತೀನಿ.
ಹ್ಞೂ, ಕೆಟ್ಲು.
ನಿಡ್ಗಟ್ಟ ಸತಿ ಉದ್ಭವ ಅಂಚಿನ ನಿಡ್ಗಟ್ಟ ಮೇರೆ ಅವಿ ಎಲ್ಲ ಗೆಲ್ತಾಕಿ ಕೊಂಚ.
ಚಪ್ಪಲೆ ಗಾಡಿ ಮಧ್ಯೆ ಸೋಡಾ.
ಜಾರ್ತಾ ಹುಷಾರಾಗಿತ್ತು.
ಅಕ್ಕೆ ಪಾಪು ಮಂಗೇತ.
ಉದ್ದಾಂಜನೇಯಕ್ಕೆ ಬಂದಿದ್ದೀವಿ.
ಮಕ್ಕಯ್ಯ.
ಅಮ್ಮ ಮಗ ಎಲ್ಲೋದ್ರೂ ಕಿತ್ತಾಡ್ತಾರೆ. ಥು, ನಾಚಿಕೆ ಆಗಲ್ಲ ಇಬ್ಬರಿಗೂ. ಸೊ ಇವತ್ತು ಜನ ಅಷ್ಟು ಕಮ್ಮಿ ಕಮ್ಮಿ ಇದ್ದಾರೆ, ಹಾಗಾಗಿ ಖಾಲಿ ಖಾಲಿ ಇದೆ.
ಸಮರ್ ಜಾಜ.
ಊಟ ಮುಗಿಸ್ಕೊಂಡು ಹೊರಡ್ತೀವಿ ಈಗ. ಅವ್ರ ಮೂರು ಜನದ್ದು ಆಟಗಳು.
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಹೋಗಿ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ತಲೆ ಸಖತ್ತು ನೋಯ್ತಿತ್ತು. ನಾನು ನನ್ನ ಗಂಡ ಪಾಪು ಮನೆಗೆ ಬಂದರೆ ಇವರೆಲ್ಲ ಆಚೆ ಹೋಗಿ ಅವರ ಅತ್ತೆ ಮನೆಗೆ ಹೋಗಿ ನಾನ್ ವೆಜ್ ತಿನ್ಕೊಂಡು ಬಂದಿದ್ದಾರೆ ಗೊತ್ತಾ. ನನಗೂ ನನ್ನ ಗಂಡಂಗೂ ಏನು ಇಲ್ಲ, ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ನನಗೂ ನನ್ನ ಗಂಡಂಗೂ ನೋಡ್ರಿ, ಇಲ್ಲಿ ಬೆಳಗ್ಗೆದ್ದು ಬಿಸಿಬೇಳೆ ಬಾತಿ ಬಿಸಿ ಮಾಡಿಕೊಟ್ಟು ಒಂದು ಸ್ವಲ್ಪ ಸಮಾಧಾನಕ್ಕೆ ಜಾಮೂನ್ ಕೊಟ್ಟಿದ್ದಾರೆ. ಮೋಸ ಅಲ್ವಾ?
ಹೌದು.
ನಾನು ಮಾಡಿದ ಜಾಮೂನ್ ಅಲ್ವಾ, ಸೊ ಚೆನ್ನಾಗಿದೆ.
ನೀನ್ ಮಾಡ್ದಾ?
ಅಲ್ಲ, ನಾನು ಮಾಡಿದ ಬಿಸಿಬೇಳೆ ಬಾತ್ ಅಲ್ವಾ, ಚೆನ್ನಾಗಿದೆ. ಜಾಮೂನ್ ಮಾಡಿದ್ದು ಮಾಮ. ಓಕೆ.
ಅಲ್ಲಿ ನಡಿ.
ಮತ್ತೆ ಬೇಕಟ್ರೆ ಮತ್ತು.
ಓಕೆ, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಬೇಜಾರಾಗ್ತಿದೆ. ನಿನ್ನೆ ಎಲ್ಲ ಇಷ್ಟೊತ್ತಿಗೆ ಎಲ್ಲರೂ ಬಂದಿದ್ರು, ಇವತ್ತು ಇಷ್ಟೊತ್ತಿಗೆ ಎಲ್ಲರೂ ಹೋದರು ವಾಪಸ್ ಊರಿಗೆ. ಸೊ ಹಾಗಾಗಿ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆಲ್ಲರಿಗೂ ಸಿಗ್ತೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ನಿಮಗೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆಲ್ಲರಿಗೂ ಸಿಗ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಯಾವ ವಿಡಿಯೋ ಅಂತ ನಾನು ಈಗಲೇ ಹೇಳಲ್ಲ, ವಿಡಿಯೋ ಬಂದಾಗ ನೀವೇ ನೋಡಿ, ಓಕೆನಾ? Okay, take care, bye.